ಪತ್ರಿಕಾಗೋಷ್ಠಿ ಕರೆಸಿರ್ತಕ್ಕಂಥ ಉದ್ದೇಶ ಇಡೀ ನಮ್ಮ ತಾಲೂಕಿನ ಎಲ್ಲ ನಮ್ಮ ಬಳಗದ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ ಮತ್ತು ಎಲ್ಲ ನನ್ನ ಹಿರಿಯರೇ ಮತ್ತು ಎಲ್ಲ ನನ್ನ ಕಿರಿಯರೇ ಮತ್ತು ಬಳಗದ ಎಲ್ಲ ಎಲ್ಲಮ್ಮ ಬಳಗದ ಎಲ್ಲ ಮುಖಂಡರೇ, ಇದೇ ತಿಂಗಳು ಹನ್ನೆರಡನೇ ತಾರೀಕು ಹುಣ್ಣಿಮೆ ದಿವಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಮ್ಮ ದೇವ ದೇವತೆಯನ್ನು ಹುಬ್ಬಳ್ಳಿ ಕಡೆ ಇರ್ತಕ್ಕಂಥ ಸೌದತ್ತಿನಲ್ಲಿ ಲಕ್ಷಾಂತರ ಜನ ಸೇರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಎಲ್ಲರೂ ಕೂಡ ಭಕ್ತಿಯಿಂದ ಎಲ್ಲಮ್ಮ ಅಂತಕ್ಕಂಥದ್ದು ಬರೀ ನಮ್ಮ ಜನಕ್ಕೆ ಅಲ್ಲ, ಆ ಭಾಗದಲ್ಲಿ ಹುಬ್ಬಳ್ಳಿ ಧಾರವಾಡ ಕಡೆ ಹೋದರೆ ಎಲ್ಲ ಜನಾಂಗನೂ ಕೇಳಿದ್ರೆ ಕೂಡ ಏನಪ್ಪ ಅಂದರೆ ನಮ್ಮ ಮನೆ ದೇವರು ರೇಣುಕಾ ಎಲ್ಲಮ್ಮ ಅಂತಕ್ಕಂಥ ಭಾವನೆ ಇಟ್ಕೊಂಡಿರ್ತಕ್ಕಂಥ ಹನ್ನೆರಡನೇ ತಾರೀಕು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲ ಒಟ್ಟಾರೆ ಸೇರಿಕೊಂಡು ಮೊನ್ನೆ ಒಂದು ಪೂರ್ವಭಾವಿ ಸಭೆಯಲ್ಲಿ ಕೇಳುವಾಗ ಎಲ್ಲ ನಮ್ಮ ಸ್ನೇಹಿತರು ಮತ್ತು ನನ್ನ ಅಣ್ಣ ತಮ್ಮಂದರು ಎಲ್ಲ ಒಟ್ಟಾರೆ ಹಿರಿಯರು ಸೇರಿಕೊಂಡು ಬುಧವಾರ ಬರ್ತದೆ, ಅವತ್ತು ರಜೆ ಇರ್ತದೆ, ರಜೆ ಇರೋಲ್ಲ, ಆ ಬುಧವಾರ ಬಿಟ್ಟು ಭಾನುವಾರ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತು ಹೇಳುವಾಗ ಎಲ್ಲರೂ ಕೂಡ ಒಕ್ಕಾಳಿಂದ ಕೂಡ ಎಲ್ಲ ಒಪ್ಕೊಂಡು ತೀರ್ಮಾನ ತಗೊಂಡು ಕಳೆದ ಹದಿನಾರನೇ ತಾರೀಕು ಬಂಗಾರಪೇಟೆಯಲ್ಲಿ ಬರೋ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಭಾನುವಾರ ಬೆಳಗ್ಗೆ ಅಂಬೇಡ್ಕರ್ ಸರ್ಕಲ್ಲು ಸಮೀಪ, ಪಕ್ಕದಲ್ಲಿ ಮಿಡ್ಲಿ ಸ್ಕೂಲ್ ಸಮೀಪ ಎಲ್ಲ ಒಟ್ಟಾರೆ ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಸಣ್ಣವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಒಂದು ಮನೆ ಇರ್ಬೋದು, ಎರಡು ಮನೆ ಇರ್ಬೋದು, ನೂರು ಮನೆ ಇರ್ಬೋದು, ಎಲ್ಲರೂ ಕೂಡ ಭಕ್ತಿ ಇದೆ, ಒಂದು ಒಳ್ಳೆ ಉತ್ಸಾಹ ಇದೆ.
ಬರುವ ಬರುವ ಹದಿನಾರನೇ ತಾರೀಕು.
ಎಲ್ಲರೂ ಕೂಡ ನಾವು ಅವತ್ತು ದಿವಸ ನಾವು ಬರಬೇಕು, ನಾವೆಲ್ಲ ಒಟ್ಟಿಗೆ ಸೇರ್ಬೇಕಂತಕ್ಕಂಥ ಮನೋಭಾವ ಎಲ್ಲರಲ್ಲೂ ಬಂದಿದೆ. ಅದಕ್ಕೆ ನಾನು ನಿಜವಾಗ್ಲೂ ಕೂಡ ಮೊದಲನೇದಾಗಿ ನಮ್ಮ ತಾಲೂಕಿನ ಜನತೆಗೆ ನಾನು ಅಭಿನಂದನೆಗಳಲ್ಲಿ ಕೂಡ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಜನಾಂಗ ಮುಖ ಮುಖಂಡರಿಗೆಲ್ರಿಗೂ. ಮತ್ತು ಇದು ಬರೀ ತಾಲೂಕು ಜೊತೆಗೆ ನಮ್ಮ ಇಲ್ಲೇ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಕೂಡ, ನಮ್ಮ ಸಮಾಜ ಮುಖಂಡರು ಕೂಡ ಎಲ್ಲರೂ ಕೂಡ ಒಟ್ಟಾರೆ ಬರಮಾಡಿಕೊಂಡು ಇಲ್ಲಿ ಲೋಕಲಲ್ಲಿರ್ತಕ್ಕಂಥ ಏನು ಒಬ್ಬ ಶಾಸಕರು ಇರ್ಬೋದು ಅಥವಾ M L C M L A ಇರ್ಬೋದು, ಎಂ ಪಿ ಇರ್ಬೋದು, ಅವ್ರನ್ನೆಲ್ಲ ಕೂಡ ಅವತ್ತು ಕಾರ್ಯಕ್ರಮವನ್ನೆಲ್ಲ ಬರಮಾಡಿಕೊಂಡು ಒಟ್ಟಾರೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಎಲ್ಲರೂ ಕೂಡ ಒಟ್ಟಾಗಿ ಮಾಡಬೇಕಂತಕ್ಕಂಥ ಒಂದು ತೀರ್ಮಾನ ಆಗಿದೆ. ಆ ರೀತಿ ಪ್ರತಿಯೊಂದು ಕೂಡ ಹಳ್ಳಿನಲ್ಲಿ ಕೂಡ ಈಗಾಗಲೇ ಒಂದು ಪಟ್ಟಿ ಮಾಡುವಾಗ ಎಲ್ಲ ಕೂಡ ಊರೂರು ಪಟ್ಟಿ ಮಾಡ್ತಕ್ಕಂಥ ಒಂದು ಮನ ಸಿಕ್ತು ನಮಗೆ ಇಲ್ಲಿ. ಈಗ ಬಹುಶಃ ನನ್ನ ಅಂದಾಜಿಗೆ ಒಂದು ನೂರು ಎಂಬತ್ತರಿಂದ ಇನ್ನೂರು ಪಲ್ಲಕ್ಕಿ ಬರ್ತಕ್ಕಂಥ ಒಂದು ಒಂದು ನಮಗೊಂದು ಅನಿಸಿಕೆ ಇದೆ ಇದೆ.
ಮೇಲ್ನೋಟ
ಹಾಗಾಗಿ ಹದಿನಾರನೇ ತಾರೀಕು ಎಲ್ಲ ಒಟ್ಟಾರೆ ಒಗ್ಗಟ್ಟಾಗಿ ನಮ್ಮೆಲ್ಲ ಮುಖಂಡರು ಒಟ್ಟಿಗೆ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಈ ವರ್ಷ ಏನು ಮಾಡ್ತೀವೋ ಅದೇ ಕಾರ್ಯಕ್ರಮವನ್ನು ಸತತವಾಗಲೂ ಇಲ್ಲ ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ನಮ್ಮ ಬಂಧುಗಳು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ನನಗೆ ವಿಶ್ವಾಸ ಮೊನ್ನೆ ಬಂದಿದೆ. ಖಂಡಿತವಾಗ್ಲೂ ನನಗೆ ಭಾಳ ಸಂತೋಷ ಆಯ್ತು. ಅವತ್ತು ಕೇವಲ ಒಂದೂವರೆ ಗಂಟೆಗೆ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ಒಟ್ಟಿಗೆ ಸೇರಿಕೊಂಡು ಎಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ದೇಣಿಗೆ ಕೇಳ್ತಕ್ಕಂಥ ಸಂದರ್ಭದಲ್ಲಿ ವಾಲಂಟಿಯರಾಗಿ ಅವರವರೇ ನಾವೇನು ಇಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕಂತ ಹೇಳಿಲ್ಲ, ಅವ್ರ ಬಾಯಿನಿಂದ ಒಬ್ಬರು ಐವತ್ತು ಸಾವಿರ ಒಂದು ಲಕ್ಷ ಅಂತಕ್ಕಂಥ ಮಾತು ಹೇಳಿ ಸುಮಾರು ಹನ್ನೊಂದು ಲಕ್ಷ ರೂಪಾಯಿ ಮೊನ್ನೆನೇ ಘೋಷಣೆ ಆಗಿದೆ. ಇವತ್ತು ನಮ್ಮ ಸೋಹದಾರ್ತಕ್ಕಂಥ ರಾಮಚಂದ್ರ ಕೂಡ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ವೆಂಕಟರಮಣ ಕೂಡ ಈಗಾಗಲೇ ಐವತ್ತು ಸಾವಿರ ಕೊಟ್ಟಿದ್ದಾರೆ. ಅದು ಸೇರಿಕೊಂಡ್ರೆ ಎಲ್ಲ ಒಟ್ಟಿಗೆ ಸೇರಿಕೊಂಡ್ರೆ ಬಹುಶಃ ನಾವು ಅಂದ್ಕೊಂಡಿರ್ತಕ್ಕಂಥ ಇನ್ನೂ ಸ್ವಲ್ಪ ಹೆಚ್ಚಿಗೆ ಈ ಕೆಲಸವನ್ನು ನಾವು ಎಲ್ಲಮ್ಮ ಬಳಗ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡಬೇಕಂತಕ್ಕಂಥ ಮಾತು ವಿನಂತಿ ಮಾಡ್ಕೊಂಡು ನಾನು ಎಲ್ರಿಗೂ ನಮಸ್ಕಾರ.
ಇಲ್ಲಿ ಇಲ್ಲಿ ಎಲ್ಲರೂ ಎಲ್ಲರೂ ನಾಯಕರ ಹೆಸರುಗಳನ್ನು ಕೂಡ ಹೇಳಿದ್ದಾರೆ.
పదిన్నరకు
ಅದ್ರ ನಾನು ಒಟ್ಟಾರೆ ಮಾನ್ಯ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ ಪ್ರ ಪ್ರಕಟಣಾ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ
మనమంతా మాట్లాడలేదా? రమేష్ ಒಂದೇ ಟೇಕ್ ಒಂದೇ ಟೇಕ್ ఇంటికి చేయించండి. సరే ఏడున్నావు?
ಹಿರಿಯ ಹಿರಿಯರಾಗಿರ್ತಕ್ಕಂಥ ಸಮಾಜ ಹಿರಿಯರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಂಗಬನಣ್ಣವರೇ,
ఎవరు ఎవరికి దీపక్ చెప్పండి.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಯುವ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ರವರೇ,
అది మాకు మురళి చెప్పింది.
ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ನಾರಾಯಣಣ್ಣವರೆಲ್ಲ, ನನ್ನ ಗೌರವಾನ್ವಿತ ಎಲ್ಲ ಆತ್ಮೀಯ ಸ್ನೇಹಿತರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ದಿವಸ ನಾವು ಪತ್ರಿಕಾ ಪ್ರಕಟಣೆ ಮಾಡ್ತಕ್ಕಂಥ ಉದ್ದೇಶವೇನಂತಂದ್ರೆ, ಇದೇ ತಿಂಗಳು ಫೆಬ್ರವರಿ ಹನ್ನೆರಡನೇ ತಾರೀಕು ಭರತ ಹುಣ್ಣೆ ಹುಣ್ಣಿಮೆ ಇದೆ.
దగ్గరికి పెడతామా? బన్నీ.
ಅದ್ರ ಪ್ರಯುಕ್ತವಾಗಿ ಜನಗಳಿಗೆ ನಾನಾ ರೀತಿಯ ಅವತ್ತು ತೊಂದರೆಗಳಿರ್ತದೆ. ಭಾನುವಾರ ಆದರೆ ಎಲ್ಲರೂ ಕೂಡ ಸಮಾಜದ ಎಲ್ಲ ಮುಖಂಡರು ಕೂಡ ಭಾಗವಹಿಸ್ಲಿಕ್ಕೆ ಅವತ್ತು ರಜಾ ದಿನ ಇರ್ತದೆ, ಎಲ್ಲರೂ ಕೂಡ ಸೇರ್ಕೋಬೋದು ಅಂತಕ್ಕಂಥ ಉದ್ದೇಶದಿಂದ ನಾನು ಅವತ್ತು ಬರ್ದಿದ್ರು ಕೂಡ ನಮ್ಮ ನಾಯಕರುಗಳ ಹೇಳಿದ್ದೆ, ನಾನು ಇಲ್ದಿದ್ರು ಕೂಡ ನಾನು ಉಪಸ್ಥಿತಿಯಲ್ಲಿ ನೀವೇನು ತೀರ್ಮಾನಗಳು ತಗೊಂಡು ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ದಯವಿಟ್ಟು ನನಗೆ ಬೇರೆ ಕಾರ್ಯಕ್ರಮ ಇದೆ, ಅದ್ರಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ, ನಾನು ಮಾಡಲೇಬೇಕಾಗ್ತದೆ, ಅನಿವಾರ್ಯ, ನೀವೆಲ್ಲ ಮಾಡಿ ಅಂತ ಹೇಳಿದೆ. ಅದ್ರಂಗೆ ಅವರೆಲ್ಲ ಕೂಡ ಸೇರಿಕೊಂಡು ಒಂದು ತೀರ್ಮಾನವನ್ನು ಮಾಡಿ ಹದಿನಾರನೇ ತಾರೀಕು ಇದೇ ತಿಂಗಳು ಭಾನುವಾರದಂದು ಎಲ್ಲಮ್ಮ ದೇವಿಯ ಸ್ತಬ್ಧ ಚಿತ್ರಗಳೊಂದಿಗೆ ಅದ್ಧೂರಿಯಾಗಿ ಬಂಗಾರಪೇಟೆ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ ನಮ್ಮ ಸಮಾಜ ಎಲ್ಲ ಮುಖಂಡರು ಕೂಡ ನಾವು ಒಗ್ಗಟ್ಟಾಗಿ ಇದ್ದೇವೆ. ದೇವ ತಾಯಿಯ ಒಂದು ಆರಾಧನೆಯನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಆ ಒಂದು ತೀರ್ಮಾನಕ್ಕೆ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಸಮಾಜದ ಹಿರಿಯರು, ರಾಜಕಾರಣಿಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲ ವರ್ಗದ ಮುಖಂಡರು ಕೂಡ ಈ ಸಮಾಜ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರಲ್ಲೂ ಕೂಡ ನಾವು ಮನವಿ ಮಾಡ್ತಾ ಇದ್ದೇವೆ. ಇದು ಒಂದು ಸಮಾಜಕ್ಕೆ ಸೇರಿದ್ದಲ್ಲ, ಇದು ದೇವಿ ಬಂದು ರೇಣುಕಾ ಎಲ್ಲಮ್ಮ ತಾಯಿ ಎಲ್ಲ ಜನ ಕೂಡ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ದೇವರು ಒಬ್ಬರೇ, ಆದರೆ ದೇವರಿಗೆ ಹಲವಾರು ಹೆಸರುಗಳಿರ್ತದೆ. ಆದರೂ ಕೂಡ ನಾವು ಎಲ್ಲಮ್ಮ ಅಂತಕ್ಕಂಥದ್ದು ನನ್ನ ಆ ದೇವಿಯ ಒಂದು ಆರಾಧನೆ ಮಾಡೋದ್ರಿಂದ ಎಲ್ಲ ಭಕ್ತ ಮಹಾಶಯರು, ತಾಲೂಕಿನಲ್ಲಿ ಇರ್ತಕ್ಕಂಥವ್ರು, ಹೊರಗಡೆ ಇರ್ತಕ್ಕಂಥ ನಾನಾ ಊರುಗಳಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರಬೇಕು, ಭಾಗವಹಿಸಿ ತಾಯಿ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಬೇಕು, ನಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ನೀಡಬೇಕಂತೇಳಿ ಎಲ್ಲ ಸಮಾಜದ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೇವೆ. ಇನ್ನು ಇನ್ನು ಉಳಿದಿರ್ತಕ್ಕಂಥ ವಿಚಾರಗಳನ್ನು ನಮ್ಮ ಮುಖಂಡರು.
ಪತ್ರಿಕಾಗೋಷ್ಠಿಯ ಮುಖಾಂತರ ತಿಳಿಯಪಡಿಸುವುದೇನೆಂದರೆ, ಬಂಗಾರಪೇಟೆ ತಾಲೂಕಿನ ಸಮಸ್ತ ರೇಣುಕಾ ಎಲ್ಲಮ್ಮ ದೇವಿಯ ಭಕ್ತಾದಿಗಳಲ್ಲಿ ಮನವಿ. ಏನು ಇದೇ ತಿಂಗಳು ಹದಿನಾರನೇ ತಾರೀಕು ಎಲ್ಲಮ್ಮ ದೇವಿಯ ಜಾತ್ರೆಯನ್ನು ಬಂಗಾರಪೇಟೆ ನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಮುದಾಯದ ಎಲ್ಲ ಮುಖಂಡರು ಕೂಡ ಸೇರಿ ತೀರ್ಮಾನ ತಗೊಂಡು ಅದ್ಧೂರಿಯಾಗಿ ಪಲ್ಲಕ್ಕಿಗಳನ್ನು ಕರೆತಂದು ಬಂಗಾರಪೇಟೆಯಲ್ಲಿ ಉತ್ಸವ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆವತ್ತಿನ ದಿವಸ ತಾಲೂಕಿನ ಸಮಸ್ತ ರೇಣುಕಾ ಎಲ್ಲಮ್ಮನ ಎಲ್ಲ ಕುಲ ಕುಲಬಾಂಧವರು ಭಕ್ತಾದಿಗಳು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತೇವೆ. ಈ ಒಂದು ಜನಸಮೂಹವನ್ನ ಆಶೀರ್ವಾದ ಮಾಡಲು ತಾಲೂಕು ಮತ್ತು ಜಿಲ್ಲೆಗಳಿಂದ ಎಲ್ಲ ಜನಪ್ರತಿನಿಧಿಗಳನ್ನು ಕೂಡ ಬರ್ತಾರೆ. ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ದಯವಿಟ್ಟು ಹೆಚ್ಚಿಗೆ ಜನ ಸೇರ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.